ಅಲ್ಲ, ಇಂಥ ಅತ್ತೆ ತಾಗೆ ನಿನ್ನ ಮಗಳು ಅದ್ ಹೆಂಗ್ ಸಂಸಾರ ಮಾಡ್ತಾ ಇದ್ದಾಳೋ ಏನೋ ಆ ಮನೆಯಾಗೆ.
ಹಂಗೇನಿಲ್ಲ ಅಜ್ಜಿ, ಕಾಳಮ್ಮನು ಒಂದಿಷ್ಟು ಜಗಳ ಗಂಟಿ ಎಂಬುದೇನೋ ನಿಜ. ಆದ್ರೆ ನನ್ನ ಮಗಳಿಗೇನು ಅಷ್ಟೊಂದೇನು ಕಷ್ಟ ಏನು ಇಲ್ಲ ಇವಾಗ. ಯಾಕೆಂದ್ರೆ ಗಂಡ ನನ್ನ ಮಗಳು ಪರವಾಗ ಇದ್ದಾನೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತಾನೆ. ಹೆಂಡತಿಗೇನಾದ್ರೂ ಅವ್ರಮ್ಮ ಏನಾದ್ರೂ ಕಿರಿಕಿರಿ ಮಾಡಿರೆ ಬೈತಾನೆ. ಮದ್ವೆ ಆಗ ಹೊಸ್ದಾಗಿ ಹೋದಾಗ ಒಂದ್ ಸ್ವಲ್ಪ ನಾ ಕಷ್ಟ ಆಗಿತ್ತು, ಆಮೇಲೆ ಚೆನ್ನಾಗಿದ್ದಾರೆ ಗಂಡ ಹೆಂಡತಿ ಇವಾಗ. ಏನಿಲ್ಲ, ನನ್ನ ಮಗಳು ಚೆನ್ನಾಗೇ ಇದ್ದಾಳೆ ಅವ್ರ ಮನೆಯಾಗಿ. ನಡಿ, ನಿಮ್ಮ ಮನೆಯಾಗೆ ಬಿಟ್ಟು ಹೋಗ್ತೀನಿ. ದೇವಕ್ಕ ಐತೋ ಇಲ್ವೋ ಮನೆಯಾಗೆ?
ಅವಳಿನ್ನೆಲ್ಗೆ ಹೋಗ್ತಾಳೆ, ಇರ್ತಾಳೆ ಬಾ. ಹಾ ಬಾ, ಕಾಪಿ ಕುಡ್ದು ಹೋಗಿವಂತ ಇಲ್ಗಾನ ಬಂದಿದ್ಯಾ?
ಓ ಅಮ್ಮ, ಯಾಕಮ್ಮ ಇಷ್ಟೊತ್ತಿನ ತಕನ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದಳು, ಯಾಕೆ ಎಲ್ಲಿ ಹೋಗಿದ್ದೆ ಇಷ್ಟೊತ್ತಿನ ತಕನ? ನಿಂಗ ಕೈ ಬೇರೆ ಬಂದೈತೆ, ಯಾಕೆ ನಿಮ್ಮಂತಕ್ ಬಂದಿತ್ತೇನಕ್ಕ? ಹ್ಞೂ ಕಣಕ್ಕ, ನಮ್ಮಂತಕ್ಕೆ ಕರ್ಕೊಂಡು ಹೋಗಿದ್ದೆ. ದೇವಸ್ಥಾನದಾಗ ಇತ್ತು ಅಲ್ಲಿ ಆ ಕಾಳಮ್ಮನ ಕುಟೆ ಜಗಳ ಮಾಡ್ತಿತ್ತು ನಿಮ್ಮ ಅಮ್ಮಯ್ಯ. ನಾನು ಅಲ್ಲಿಗೆ ಹೋದೆ, ತಿರ್ಗಾ ಆಮೇಲೆ ಜಗಳ ಬಿಡಿಸಿ ನಮ್ಮಂತಕ್ಕೆ ಹೋಗನ್ ಬಾರಕ್ಕ ಅಂತೇಳಿ, ಯಾಕನ ನೀರು ಕುಡಿಬೇಕು ದಾವರಾಗೈತಿ ಅಂತ ಹೇಳ್ತಿದ್ದ. ಬಾ, ನಮ್ಮ ಮನೆ ಇಲ್ಲಿ ಹತ್ರ ಐತೆ, ಕುಡ್ದು ಹೋಗಿವಂತೆ ಅಂತನ ಕರ್ಕೊಂಡು ಹೋಗಿದ್ದೆ ನಮ್ಮ ಅಂತಕ್ಕೆ. ಅದಕ್ಕೇನೆ ನಾನೇ ಬಿಟ್ಟು ಹೋಗೋಣ ಅಂತನ ಕರ್ಕೊಂಬಂದೆ. ಹಾ ಅಮ್ಮ, ಅವ್ರ ಹತ್ರ ನೀನ್ ಯಾಕೆ ಜಗಳ ಮಾಡಕ್ ಹೋಗಿದ್ದೆ? ಹಾ, ಅಲ್ಲ, ದೇವಸ್ಥಾನಕ್ಕೆ ಹೋದಳು ಕೈ ಮುಗ್ದು ಸುಮ್ಮನೆ ಬರ್ಬೇಕು ತಾನೆ, ಯಾಕೆ ಹೋಗಿದ್ದೆ ಜಗಳ ಮಾಡಕ್ಕೆ?
ನಾನೇನ್ ಜಗಳ ಮಾಡಕ್ ಹೋಗಿಲ್ಲ ಕಣಿ, ಅವಳೆ ಕಾಲ್ ಕೆರ್ಕೊಂಡ್ ಜಗಳಕ್ ಬಂದಿದ್ದು. ಹಾ ನೋಡ್ದ ಎಷ್ಟು ಕೊಬ್ಬಿಂದ ಮಾತಾಡ್ತಾಳೆ.
ಯೋ ಅಮ್ಮ, ಅವರು ನನ್ನ ಗಂಡಗೆ ಮೊದಲನೇ ಹೆಂಡತಿ, ಅವ್ರಿಗೆ ಹಕ್ಕೈತೆ ಮಾತಾಡಕ್ಕೆ, ನಮಗೆ ಯಾವ ಹಕ್ಕು ಇಲ್ಲ. ಸುಮ್ಮನೆ ಬಾ, ನೀನು ಜಗಳ ಮಾಡ್ಕೊಂಬಕ್ ಹೋಗ್ಬೇಡ. ನಾವ್ ಹೆಂಗೋ ಅತ್ಲಾಗ ಇಲ್ಲಿ ನೆಮ್ಮದಿ ಆಗಿದ್ದೀವಿ. ಈಗ ಯಾವ ಜಗಳನೂ ಇಲ್ದಲೇನೆ ನೀನ್ ಬಂದು ಇಲ್ದೇ ಇರೋದೆಲ್ಲ ನಾ ಜಗಳ ಎಲ್ಲ ತಂದಿಕ್ಕಕ್ ಬಂದಿದ್ಯಾ ಇಲ್ಲಿ? ಹಾ, ದೇವಸ್ಥಾನಕ್ಕೆ ಹೋಗಿ ಸೀದಾ ಬರ್ಬೇಕು ತಾನೆ ಮಂತಕ್ಕೆ. ಏ, ನೀನ್ ಒಬ್ಳು ಎಲ್ಲಿ ಸಿಕ್ಕಿದ್ರು ಅವರು ನಿನ್ಗೆ?
ನೋಡೆ ನಿಂಗಮ್ಮ, ಇವಳ ನನ್ನ ಮೇಲೆ ಜೋರ್ ಮಾಡ್ತಾಳೆ. ಆ ಅಲ್ಲ, ಮೊದಲನೇ ಹೆಂಡತಿ ಅಂದ ತಕ್ಷಣ ಹೆಂಗೆ ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ಇರ್ಬೋದು ಅಂತನಾ? ಹಾ ಓ, ಹಂಗಾರೆ ನಿನಗೂ ನಿನ್ ಮಕ್ಳಿಗೂ ಏನು ಇಲ್ವೇನು ಹಕ್ಕು? ಹಾ?
ಕುಗಿಕ್ಕು ಅಂತೇಳಿ ಮಾತಾಡಿದ್ರೆ ಯಾರಿಗೂ ನೆಮ್ಮದಿರಲ್ಲ, ಅವ್ರಿಗೂ ನೆಮ್ಮದಿರಲ್ಲ, ನಮಗೂ ನೆಮ್ಮದಿರಲ್ಲ. ಸುಮ್ಮನೆ ಬಾರಮ್ಮ ನೀನು, ಬಾರಕ್ಕ ಒಳಕ್ಕೆ ಬಾ, ಟೀನ ಮಾಡ್ತೀನಿ, ಕುಡ್ದು ಹೋಗಿ ಬಾ. ಇಲ್ಲ ಕಣಕ್ಕ, ಹೋಗ್ಬೇಕು ಮಂತಕ್ಕೆ. ಹಾ, ನಮ್ಮ ಅಯ್ಯಪ್ಪ ಜಲ್ದ್ ಬಾ ಅಂತ ಹೇಳಿತ್ತು, ಹೋಗ್ಬೇಕು. ಹಾ, ದನಗಳಿಗೊಂದಿಷ್ಟ ಹುಲ್ಲು ಹಾಕ್ಬೇಕು, ಹೋಗ್ತೀನಿ. ಹಾ, ಕರ್ಕೊಂಡು ಹೋಗ್ ಒಳಕ್ಕೆ. ಹ್ಞೂ ಸರಿ ಆಯ್ತಕ್ಕ, ಕರ್ಕೊಂಬಂದಿದ್ಕೆ ಹೆಂಗ ಒಳ್ಳೇದಾತು ಬಿಡು. ಹಾ ಶಿವಾಜಿ, ನಾನು ಹೋಗ್ತೀನಿ.
ಹ್ಞೂ ಸರಿ ಕಣೆ ಅಮ್ಮಯ್ಯ, ಹೋಗು. ಹಾ.
ಮಾ, ಬಾ ಒಳಕ್ಕೆ ನೀನು. ಹಾ, ಹೇಳ್ತೀನಿ.
ಅಯ್ಯೋ, ನೀನ್ ಯಾಕೆ ನನ್ನ ಮೇಲೆ ಹಿಂಗ್ ರೇಗಾಡ್ತಾ ಇದ್ಯಾ? ನಾನೇನ್ ಮಾಡಬಾರ್ದು ತಪ್ಪು ಮಾಡಿದೆ ಅಂತಾನ? ನಾನೇನು ಅವಳ ಕೂಟೇನು ಜಗಳ ಮಾಡಕ್ ಹೋಗಿರ್ಲಿಲ್ಲ ಕಣೆ, ದೇವಸ್ಥಾನಕ್ಕೆ ಹೋಗಿದ್ದೆ, ಅವಳೇ ಬಂದ್ಲು. ಅವಳೇ ಬಂದು ನನ್ಗೆ ಯಾಕಂದ್ರೆ ಅವರಾಗೈತೆ ಒಂದಿಷ್ಟು ನೀರನ್ನ ತಂದ್ಕೊಡೆ, ಇಲ್ಲಿ ಯಾರ ಮನೆಗಾನ ಇಸ್ಕೊಂಬಂದು ಕೊಡೆ ಅಂತಂದೆ. ನಾನು ಸಾಹುಕಾರ ಹೆಂಡ್ತಿ, ನೀನೇ ನನಗೆ ಹೇಳೋದು? ನಾವಿಲ್ಲಿ ಬಂದಾಗ ಯಾರು ಇಲ್ಲಿರಂಗಿಲ್ಲ ದೇವಸ್ಥಾನದಾಗೆ, ಹಂಗೆ ಹಿಂಗೆ ಅಂತ ಜೋರ್ ಮಾಡಿಳು. ನನಗೆ ಆವಾಗಲೇ ಗೊತ್ತಾಗಿದ್ದು ಅವಳೇನೆ ನಿನ್ನ ಗಂಡಗೆ ಮೊದಲನೇ ಹೆಂಡ್ತಿ ಅಂತಾನ. ಹಾ ಅಲ್ಲ, ಎಷ್ಟು ಅಹಂಕಾರದಿಂದ ಮಾತಾಡ್ತಾಳೆ ಅವಳು. ಹಾ ನೋಡ್ದ, ನೀಟುನು ಬೆಲೆ ಗೌರವನೇ ಕೊಡಲ್ಲ, ದೊಡ್ಡವರು ಸಣ್ಣರು ಅಂದಂಗೆ ಮಾತಾಡ್ತಾಳೆ.
ಸುಮ್ಮನ್ ಬಾ, ನಿನಗೆ ಹೇಳ್ತೀನಿ. ಹಾ.
ಕುಕ್ಕ ಇಲ್ಲಿ, ಹಾ ಹೇಳ್ತೀನಿ ನಿನಗೆ.
ಹ್ಞೂ ಹೇಳಮ್ಮ, ಅದೇನು ಹೇಳ್ತೀಯೋ ಹೇಳು. ಹಾ ನೀನೊಬ್ಳು ನೀನು.
ಯಮ್ಮ, ಈಗ ಹೆಂಗೋ ಅತ್ಲಾಗೆ ಅವರು ನಾವು ಚೆನ್ನಾಗೇ ಇದೀವಿ, ಮಾತಾಡ್ತಿದ್ದೆ ಓಟೆ ಹೊತ್ತು ನಮ್ಮ ಅಕ್ಕಯ್ಯ ನನ್ನ. ಆದ್ರೆ ಜಗಳ ಅಂತೂ ಮಾಡ್ತಾ ಇಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವರೇ ಇದ್ದಾರೆ, ನಮ್ಮ ಪಾಡಿಗೆ ನಾವು ಇದೀವಿ. ಹಾ ನಮ್ಮ ಯಜಮಾನ್ರು ಅಷ್ಟೇನೆ, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಈಗೇನು ತೊಂದರೆ ಇಲ್ಲ. ಸುಮ್ಮನೆ ನೀನು ಜಗಳ ಮಾಡಿ ಇಲ್ದಿರೋ ಸಮಸ್ಯೆ ತಂದಿಕ್ ಬೇಡ ಕಣಮ್ಮ, ಸುಮ್ಮನೆ ಇರು. ಹಾ ನಮ್ಗೇನಾಗೈತಿ ಇವಾಗ? ನಮ್ಮ ಯಜಮಾನ್ರು ನನ್ನ ಮಗಳಿಗೆ ಟೀಚರ್ ಕೆಲಸ ಕೊಡ್ಸವ್ರೆ, ನನ್ನ ಮಗುಗೆ ಅಂಗಡಿ ಕೊಟ್ಟವ್ರೆ, ವ್ಯಾಪಾರ ಮಾಡ್ತಾನೆ ಚೆನ್ನಾಗಿ. ಹಾ ಸಾಕು ನಮ್ಗೆ ಅಷ್ಟು. ಹಾ ಇನ್ನೇನ್ ಬೇಕು ಹೇಳು? ನೀನ್ ಯಾಕೆ ಇಲ್ದಿರೋದೆಲ್ಲ ಮಾತಾಡಕ್ ಹೋಗಿದ್ಯಾ? ಅವರು ನಮ್ಮ ಯಜಮಾನ್ರು ಮೊದಲನೇ ಹೆಂಡತಿ ಕಾಳಮ್ಮರು ಅಂತ ಗೊತ್ತಾದ ತಕ್ಷಣ ನೀನು ಸುಮ್ಮನೆ ಬರ್ಬೇಕು ಬೇಡವೋ? ನೀನ್ ಯಾಕೆ ಅವ್ರ ಕೂಡ ಜಗಳ ಮಾಡಕ್ ಹೋಗಿದ್ಯಾ ನಮ್ಮ ಅಕ್ಕನ ಕೂಟೆ?
ದೇವಿ, ನಾನು ಇಲ್ಲಿಗೆ ಬಂದಿರೋದು ನೀವು ಇಲ್ಲಿ ಎಷ್ಟು ಸಂತೋಷವಾಗಿದ್ದೀರಾ, ಏನು ನಿಮಗೆ ಸಿಗ್ಬೇಕಾಗಿರೋ ಹಕ್ಕು ಎಲ್ಲ ಸಿಕ್ಕೈತಾ ಇಲ್ವಾ ಅಂತ ನೋಡಕ್ಕೆ. ಮತ್ತೀಗ ನೀನು ಅಲ್ಲಿ ಮನೆಯಾಗಿದ್ದಲ್ಲ ನಮ್ಮ ಮನೆಗೆ, ನಿನ್ನ ಎರಡು ಮಕ್ಳು ಕಟ್ಕೊಂಡು ನಿಮ್ಮ ಅಣ್ಣಯ್ಯ ನಿನ್ನ ಮನೆ ಬಿಟ್ಟು ಹೋಗು ಅಂತೇಳಿ ನಿಮ್ಮ ಅಣ್ಣಯ್ಯನು ನಿಮ್ಮ ಅತ್ತಿಗೆನು ಜಗಳ ಮಾಡಿ ಕಳಿಸ್ದಾಗ ನಾನು ಯಾಕೆ ಸುಮ್ಮನೆ ಇದ್ದೇಳು? ನಿನ್ಗೆ ಕಷ್ಟ ಗೊತ್ತಾದ್ರೆ ಹೊರಕ್ಕೆ ಹೋಗಿ ಬಾಡಿಗೆ ಗಿಡ್ಗೆ ಇದ್ದು ಆಮೇಲೆ ನೀನಾಗಿ ನೀನೇನೆ ಮಕ್ಳನ್ನ ಕರ್ಕೊಂಡು ಗಂಡನ್ ತಕ ಹೋಗ್ತೀಯಾ ಅಂತಾನೆ. ಮತ್ತೀಗ ನಾನು ನಿಮ್ಮನ್ನ ಮಾತಾಡ್ಸಂಗೆ ಸುಮ್ಮನೆ ಇದ್ದಿದ್ದು ಇಷ್ಟು ವರ್ಷನ. ಹಾ ಗೊತ್ತಾಯ್ತಾ?
ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಆ ಊರ್ ಬಿಟ್ಟು ನಾನು ಇಲ್ಲಿಗೆ ಬರ್ಬೇಕು ಅಂತಾನೆ ಇಷ್ಟು ದಿನ ನಮ್ಮನ್ನ ಮಾತಾಡ್ಸಂಗೆ ದೂರ ಇಕ್ಕಿದ್ದ, ಅದಕ್ಕೆ ಇವಾಗ ಇಲ್ಲಿಗೆ ಬಂದಿರೋದಕ್ಕೆ ಬಂದಿದ್ಯಾ ಅಲ್ವೇ?
ಕಣೆ, ಅದಕ್ಕೆ ಹಂಗೆ ಅಂತಕ. ಹಾ ಅಲ್ಲ, ನೀನು ಸಾವ್ಕಾರ ಸಿದ್ದಪ್ಪನ ಹೆಂಡ್ತಿ ಅಂದಮೇಲೆ ನಿಮ್ಮ ಅಕ್ಕೈಗೂ ಅವ್ರ ಮಕ್ಕಳಿಗೂ ಎಷ್ಟು ಅಧಿಕಾರ ಆಯ್ತೋ ಅವನ ಮೇಲಾಗ್ಲಿ ಅವ್ರ ಮನೆ ಆಸ್ತಿ ಮೇಲಾಗ್ಲಿನ ಅಷ್ಟೇ ಹಕ್ಕು ನಿನಗೂ ಐತೆ, ನಿನ್ನ ಮಕ್ಳಿಗೂ ಐತೆ. ಹಾ
ಅಮ್ಮ, ಅಮ್ಮ ಯಾಕಮ್ಮ ಇಷ್ಟು ಜೋರ್ ಜೋರ ಮಾತಾಡ್ತಾ ಇದ್ರೆ ಇಬ್ರು? ಏನಾಯ್ತು? ನೋಡಮ್ಮ ಕಮಲ, ಈಗ ಹೆಂಗೋ ಅತ್ಲಾಗೆ ನಾವು ಸುಮ್ಮನೆ ಆರಾಮಾಗಿ ಇದೀವಿ ಇಲ್ಲಿ. ಹೆಂಗೋ ನಿನ್ಗೂ ಒಂದ್ ಕೆಲಸ ಸಿಕ್ಕೈತೆ, ಟೀಚರ್ ಕೆಲಸ. ಕಾಂತನ್ಗುನು ಹೆಂಗೋ ನಿಮ್ಮಪ್ಪ ಅಂಗಡಿ ಹಾಕೊಟ್ಟೈತಿ, ನೋಡ್ಕೊಂಡ ಇದಾರೆ. ಹೆಂಗೋ ಇವಾಗ ಒಂದ್ ಹಂತಕ್ಕೆ ಬಂದಿದ್ವಿ. ಇವಾಗ ನಿಮ್ಮಜ್ಜಿ ನಿಮ್ಮ ಅಮ್ಮ ನಿಮ್ ದಡಮಂತಕ್ ಹೋಗಿ ಜಗಳ ಮಾಡ್ಕೊಂಡ್ ಬಂದೈತಿ. ದೇವಸ್ಥಾನಕ್ಕಂತ ಹೋಗಿ ಅಲ್ಲಿ ನಿಮ್ ದಡಮ ಬಂದಿತ್ತಂತೆ, ಜಗಳ ಮಾಡ್ಕೊಂಡ್ ಬಂದೈತಿ. ಹಾ ಈಗಿನ ಏನೇನಾಗುತ್ತೋ ಏನೋ ಅಮ್ಮಂಗೆ ನನ್ಗೆ ಭಯವಾಗ್ತೈತಿ. ಅಯ್ಯೋ ಅಜ್ಜಿ, ನಿನ್ಗೆ ಯಾಕೆ ಬೇಕು ಇದೆಲ್ಲನ? ಹಾ ಸುಮ್ಮನೆ ಇರಕ್ಕಾಗಲ್ವಾ?
ಅಲ್ಲ ಕಣಿ ಅಮ್ಮಣಿ ಕಮಲ, ನಾನೇನೇ ಹೇಳ್ದೆ ಏನೋ, ನೀವು ನಿಮ್ಮ ಅಪ್ಪನ ಮಕ್ಕಳೇ ಅಲ್ವಾ, ನಿಮ್ಗೂ ಎಲ್ಲ ಅಧಿಕಾರನೂ ಹಕ್ಕುನು ಸಿಗ್ಬೇಕು, ನೀವು ಸಂತೋಷವಾಗಿ ಸುಖವಾಗಿರ್ಬೇಕು ಅಂತನ ನನ್ಗೆ ಆಸೆ ಇರಲ್ವಾ? ನನ್ನ ಮಗಳು ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಅಂತನ. ಹಾ
ನಮ್ಗೆ ಏನಾಗೈತಿ ಇವಾಗ? ಚೆನ್ನಾಗೇ ಇದೀವಿ, ಸುಮ್ಮನಿರು, ನೀನೇನು ಮಾತಾಡಕ್ ಹೋಗ್ಬೇಡ. ಹಾ ನಾವ್ ಆಲೇನೆ ಹೇಳ್ಬಿಟ್ಟಿದೀವಿ ನಾನು ಅಮ್ಮಯ್ಯನೂ, ನಿಮ್ಮ ಆಸ್ತೆಗೆ ನಮ್ಗೆ ಒಂದ್ ಬಿಡಿಗಾಸುನು ಬೇಕಾಗಿಲ್ಲ, ನಮ್ಗೆ ಈ ಊರಾಗೆ ಇರಕ್ಕೆ ಒಂದ್ ಅವಕಾಶ ಮಾಡ್ಕೊಡ್ರಿ, ಜಗಳ ಪಗಳ ಮಾಡೋದ್ ಬೇಡ ಅಂತೇಳಿ ನಾವ್ ಆಲೆ ಹೇಳಿ ಕೇಳ್ಕೊಂಡಿದೀವಿ. ಹಾ ಅಣ್ಣಯ್ಯನ ಹತ್ರ. ಅದಕ್ಕೆ ಮತ್ತೀಗ ಅವ್ರು ಇವಾಗ ನಮ್ ಕೂಟೆ ಜಗಳ ಮಾಡಲ್ಲ, ಏನೂ ಇಲ್ಲ, ಸುಮ್ನೆ ಇದಾರೆ. ಹಾ ನೀನು ಇಲ್ದೇ ಇರೋದೆಲ್ಲನ ಮಾತಾಡಿ ಆಮೇಲೆ ಜಗಳ ಆಗಂಗ್ ಮಾಡ್ಬೇಡ, ಸುಮ್ನಿರಜ್ಜಿ ನೀನು. ಹಾ
ಅಂದ್ರೆ ನಿಮ್ಮ ಅಪ್ಪನ ಆಸ್ತಿಗೆ ನಿಮಗೆ ಏನು ಬೇಡವಾ? ಹಿಂಗೆ ಇರ್ತೀರಾ ಸಾಯತಕನ? ಏನೇ ಹೇಳ್ತಾ ಇದೀಯ ಕಮಲಾ? ದಡ್ಡಿ ಹೆಂಗ್ ಮಾತಾಡ್ಬೇಡ ಕಣೆ, ಓದಿರಳು ನೀನು. ಹಾ
ಅಯ್ಯೋ ಅಜ್ಜಿ, ಅವರಾಗಿ ಅವರು ಇಷ್ಟಪಟ್ಟು ಕೊಟ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಬೇಡವೇ ಬೇಡ. ಹಾ, ಸಾಕು, ನಾವು ಹಿಂಗೆ ಜೀವನ ಮಾಡೋಣ ಸಾಕು, ಬಡವರಾಗಿನಿ. ಹಾ, ಏನು ಸಾಹುಕಾರಾಗಿ ಮೆರಿಬೇಕಾಗಿಲ್ಲ, ಸಾಕು ನಮ್ಗೆ ಮೂರೊತ್ತುನು ಉಂಬಕ್ಕೆ ಕೈ ತುಂಬನ ಅನ್ನ ಕೊಟ್ಟೆವನಲ್ಲ ದೇವ್ರು, ಅಷ್ಟಕ್ಕೆ ಸಂತೋಷ ಪಡ್ಬೇಕು. ಸುಮ್ನಿರು ನೀನು, ಆಸ್ತಿ ಗೀಸ್ತಿ ಮನೆ ಅದು ಇದು ಅಂತ ಹೇಳಿ ಮಾತಾಡಕ್ ಹೋಗ್ಬೇಡ ನೀನು. ನಿನ್ಗೆ ಯಾಕ್ ಬೇಕು? ಸುಮ್ಮನೆ ಉಂಡ್ಕೊಂಡು ತಿನ್ಕೊಂಡು ಇರೋದ್ ಕಲ್ಕೊಳಜ್ಜಿ ನೀನು. ಹಾ, ಏನೋ ನೀನು ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗಕ್ ಬಂದಿದ್ಯಾ ಅಂತ ನಾವು ತಿಳ್ಕೊಂಡಿದ್ವಿ, ನೀನು ಹಿಂಗೆಲ್ಲ ಮಾತಾಡ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ ಬಿಡಜ್ಜಿ. ನಾವು ನೆಮ್ಮದಿಯಾಗಿರೋದು ನಿನ್ಗಿಷ್ಟ ಇಲ್ವಾ ಸುಖವಾಗಿರೋದು? ಹ್ಞೂ, ನಿಮ್ಮ ಅಜ್ಜಿಗೆ ಸರಿಯಾಗಿ ಬುದ್ಧಿ ಹೇಳು. ಹ್ಞೂ, ಇನ್ನೊಂದ್ಸಲ ಯಾರು ಕೊಟ್ಟು ಜಗಳಕ್ಕೆ ಹೋಗ್ಬೇಡ ಅಂತಾನೆ. ಈಗ ಹೆಂಗೋ ಅತ್ಲಾಗೆ ರಾಜ, ನಮ್ಮ ಯಜಮಾನ್ರು, ಆಮೇಲೆ ರಾಜನ ಹೆಂಡತಿ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ಹಾ, ನಮ್ಮ ಅಕ್ಕ ಒಬ್ಳೇನೆ ಸಿಟ್ ಮಾಡ್ಕೊಂಡಿರೋದು, ನಮ್ಮ ಅಕ್ಕ ಏನೋ ಅನೇತ್ರ ಇಬ್ರೇನೆ. ಅವರು ಒಂದಲ್ಲ ಒಂದ್ ದಿವಸ ನಮ್ಮನ್ನು ಕ್ಷಮಿಸಿ ಅವರು ಒಳ್ಳೆಯವ್ರಾಗ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ ಅನ್ನೋ ನಂಬಿಕೆ ನಮ್ಗೈತಿ. ಹಾ, ಹಿಂಗ್ ಜಗಳ ಮಾಡಿದ್ರೆ ಇದೆಲ್ಲನ ನಡೆಯೋದಿಲ್ಲ. ಆಮೇಲೆ ನಾವು ಹಿಂಗೆ ಇರ್ಬೇಕಾಗುತ್ತೆ, ಅವರು ನಾವು ದ್ವೇಷ ಮಾಡ್ಕೊಂಡೇನೆ ಅಲ್ವೇ ನಮ್ಮ ಕಮಲಾ? ಅಜ್ಜಿ, ದಯವಿಟ್ಟು ಹಿಂಗೆಲ್ಲ ಜಗಳ ಮಾಡಕ್ ಹೋಗ್ಬೇಡ ಕಣಜ್ಜಿ. ಮೊದ್ಲೇನೆ ಸಿಟ್ಟು ಅವ್ರಿಗೆ ದೊಡಮ್ಮಗೆ, ಇನ್ಮೇ ಇವಾಗ ಎಷ್ಟು ಸಿಟ್ಟು ಬಂದಿರುತ್ತೋ ಏನೋ, ನೀನ್ ಏನೇನೋ ಮಾತಾಡ್ರಿ ಅದಕ್ಕೂ ಅದಕ್ಕೂ. ಅದು ಅಲ್ದೇನೆ ಈಗ ಬೇರೆ ಅಣ್ಣ ಬೇರೆ ಯಾಕೋ ಮಾತಾಡ್ಸಿರು ಮಾತಾಡ್ಲೇ ಇಲ್ಲ. ಹಾ, ಬೆಳಗ್ಗೆ ನಾನು ಹೋಗ್ತಾ ಇದ್ದೆ, ಅಣ್ಣಯ್ಯ ಗುಂಡಜ್ಜಿತ ಮಾತಾಡ್ತಿದ್ದ, ನಾನು ಮಾತಾಡ್ಸಿರು ಮಾತಾಡ್ಲೇ ಇಲ್ಲ, ಹಂಗೆ ಹೋಗ್ಬಿಟ್ಟ ಮನೆಗೆ. ಯಾಕೆ ಅಂತ ಗೊತ್ತಾಗ್ಲಿಲ್ಲ ಕಣಮ್ಮ. ಹೌದೇ ನಮ್ ಕಮಲ, ಯಾವಾಗ ಯಾವಾಗ ಸಿಕ್ಕಿದ್ದ ನಿಮ್ಮ ಅಣ್ಣಯ್ಯ? ಬೆಳಗ್ಗೆ ಸಿಕ್ಕಿದ್ದ ಕಣಮ್ಮ, ಹೊಲ್ತಾಗಿಂದ ಬತ್ತಿದ್ದ, ಮಾತಾಡ್ಸಿರು ಮಾತಾಡ್ಲಿಲ್ಲ. ಹಿಂದೆಗಡೆ ದಡಮ್ಮನೂ ಬಂದ್ರು. ಏನಾದ್ರೂನು ದಡಮ್ಮ ಹಿಂದೆ ಬರ್ತಾ ಇರೋದು ಗೊತ್ತಾಗೇನೋ ಮಾತಾಡಿಸ್ದೆ ಹಂಗೆ ಹೋಗಿರ್ಬೇಕೇನೋ ಅಂತ ಅನ್ಕೊಂಡಿದೀನಿ. ಆದ್ರೂನು ಓ ಮಾತಾಡ್ಸಾದ್ರೂ ಹೋಗ್ತಿದ್ದ, ನಗ್ನಗ್ತಾನಾದ್ರೂ ಮಕ ನೋಡಾದ್ರೂ ಹೋಗ್ತಿದ್ದ. ಆದ್ರೆ ಮಕನೂ ನೋಡ್ಲಿಲ್ಲ, ಹಂಗ ಹೋಗ್ಬಿಟ್ಟ ಕಣಮ್ಮ ರಾಜಣ್ಣ. ಯಾಕನ ನನ್ಗೆ ಅವಾಗಿಂದ ಕೊರಿತಾ ಐತಿ, ಯಾಕೆ ಹಿಂಗ್ ಮಾಡ್ದ ಅಣ್ಣಯ್ಯ ಅಂತಾನ. ಹ್ಞೂ, ನನ್ ಕೂಟ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ. ಏ ಅದೇ ನಿಮ್ ದಡಮ್ಮ ಏನಾನ ನೋಡಿರೆ ಅವನು ಬೈತಾಳೆ ಅಂತಾನ ಹೋಗಿರ್ಬೇಕೇನೋ. ಹಾ ಬಿಡು, ನೀನೇನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ರಾಜಪ್ಪ ಒಳ್ಳೆಯವನು. ಹಾ, ಅವನೇನು ಅಂತಾನಲ್ಲ, ಅವ್ರ ಅಮ್ಮ ನಂಗೇನಲ್ಲ, ಮಾತಾಡಿಸ್ತಾನೆ ಸುಮ್ನಿರು, ನೀನೇನ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಈ ನಿಮ್ಮ ಅಜ್ಜಿಗೆ ಬುದ್ಧಿ ಹೇಳು, ಇನ್ನೊಂದ್ಸಲ ಅವ್ರ ಕೂಟೆ ಜಗಳ ಪಾಗಳಕ್ ಹೋಗ್ಬೇಡ ಅಂತಾನ. ಜಿ, ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾವು ಚೆನ್ನಾಗೇ ಇದೀವಿ, ಸುಖವಾಗೇ ಇದೀವಿ.
ಆಯ್ತು ಬಿಡ್ರಮ್ಮ, ನಾನೇನು ನಿಮ್ಗೆ ಒಳ್ಳೇದಾಗ್ಲಿ ಅಂತನ ನಾನು ಯೋಚನೆ ಮಾಡಿದೆ. ತಾಯಿ ಮಗಳನ್ನು ಹಿಂಗೆ ಹೇಳಿರಿ, ನಾನು ಇನ್ನೇನು ಮಾಡೋಣ? ಹಾ, ನನಗೂ ನನ್ನ ಮಗಳು ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಆಸೆ ಇರಲ್ವಾ? ಏನೋ ಅಲ್ಲಂತೂ ಕಷ್ಟ ಅನುಭವಿಸಿರು ಮದುವೆ ಆಗಿ ಸರ್ಷ, ಇನ್ಮೇಲಾದ್ರೂ ಸುಖವಾಗಿರ್ಲಿ ಅಂತನ ನಾನು ಅಂದ್ಕೊಂಡೆ. ನೀವೇನೇನೋ ಹೇಳ್ತಾ ಇದ್ದೀರ, ಹೋಗ್ಲಿ ಬಿಡ್ರಿ, ನಾನು ಇನ್ನೇನು ಮಾಡೋಣ? ಹಾ.
ಏ ನೀನೇನು ಮಾಡಬೇಡ, ಬಂದಿದ್ಯಾ ಆರಾಮಾಗಿ ಸಂತೋಷವಾಗಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಆರಾಮಾಗಿರು. ಹ್ಮ್, ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅಮ್ಮ ತಲೆ ನೋಯ್ತೈತೆ ಯಾಕನ ಒಂದಿಷ್ಟು. ಹಾ, ಕಾಪಿನ ಕಾಸ್ಕೊಂಬರೋಗು. ಹ್ಞೂ ಸರಿ ಅಮ್ಮ. ಅಮ್ಮ ನಿನಗೂ ಬೇಕೇ ಕಾಪಿ?
ನನಗೇನು ಬೇಡ, ಅವಳಿಗೆ ಕೊಡಮ್ಮ. ಈ ಸ್ಕೂಲ್ಗೆ ಹೋಗಿ ಬಂದೇಳೆ ತಲೆನೋವು ಅಂತ ಅವಳಿಗೆ ಕಾಸ್ಕೊಂಬಂದು ಕೊಡು. ಹಾಂ.
ಸರಿ ಆಯ್ತು ಇರು, ಕಾಸ್ತೀನಿ, ನಾನು ಕುಡಿಬೇಕು, ನಿನಗೂ ಒಂದಿಷ್ಟು ಕಾಸ್ತೀನಿ, ಕುಡಿ ಒಂದಿಟ್ಟು, ಏನಾಗಲ್ಲ. ಹಾ.
ಬಾರೆ ಅಮ್ಮಣಿ, ಕುಕ್ಕ ಬಾ. ಹಾ.
ಈ ನೀನೇನು ತಲೆ ಕೆಡಿಸ್ಕೋಬೇಡ, ನಾವು ಚೆನ್ನಾಗೇ ಇರ್ತೀವಿ. ನಮ್ಮ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಂಡು ಸುಮ್ಮನೆ ನಾ ದೊಡ್ಡಮ್ಮ ಹತ್ರ ಜಗಳ ಮಾಡ್ಕೊಂಬೋದು ಅದೆಲ್ಲ ಮಾಡಕ್ ಹೋಗ್ಬೇಡಿ, ಆರಾಮಾಗಿರ್ರಿ.
ಸರಿ ಕಣಿ ಅಮ್ಮಯ್ಯ. ಹಾ, ನಿನಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡಬೇಕು. ನಿಮ್ಮ ಅಪ್ಪ ಬಂದ್ರೆ ಹೇಳೋಣ ಅಂದ್ಕೊಂಡಿದ್ದೆ, ನಿಮ್ಮ ಅಪ್ಪ ಬರಲೇ ಇಲ್ಲಮ್ಮ ಯಾಕನ. ಹಾ, ಅವತ್ತು ಒಂದ್ ದಿವಸ ಬಂದ, ಬರಲೇ ಇಲ್ಲ. ಹಿಂಗೆ ಏನು ನಿಮ್ಮ ಅಪ್ಪ ಬರಲ್ವೇನು ಇಲ್ಲಿಗೆ ಜಾಸ್ತಿನಾ?
ಬರ್ತಾರೆ ಕಣಜ್ಜಿ, ಬರ್ತಾರೆ ಹೋಗ್ತಾರೆ. ಹಾ, ಏನು ಕೆಲಸ ಇಲ್ದಿದ್ರೆ ಸುಮ್ಮನೆ ಯಾಕೆ ಬರ್ತಾರೆ ಹೇಳು? ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. 2 ದಿವ್ಸಕ್ಕೋ 3 ದಿವ್ಸಕ್ಕೋ ಯಾವಾಗಾದ್ರೂ ಬಿಡುವಾದಾಗ ಬರ್ತಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.